ತಮಗೆಲ್ಲ ಗೊತ್ತಿರುವ ಹಾಗೆ ಸುಮಾರು ಮೂವತ್ತೈದು ವರ್ಷಗಳ ಸತತ ಹೋರಾಟ ಜನಸಂಖ್ಯೆ ಆಧಾರದ ಮೇಲೆ ಆಯಾ ಸಮಾಜವನ್ನು, ಆಯಾ ಸಮಾಜಕ್ಕೆ ಎಷ್ಟು ಜನಸಂಖ್ಯೆ ಅದರ ಆ ಜನಸಂಖ್ಯೆ ಆಧಾರದ ಮೇಲೆ ಅವರವರಿಗೆ ಮೀಸಲಾತಿ ಕೊಡಬೇಕಂತಕ್ಕಂಥ ಏನಪ್ಪ ನಮ್ಮ ಬೇಡಿಕೆ ಸತತವಾಗಿ ಮೂವತ್ತೈದು ವರ್ಷದಿಂದ ಈ ಕರ್ನಾಟಕದಲ್ಲಿ ನಾವು ಮಾಡ್ತಾ ಬಂದಿದ್ದೀವಿ. ತಮಗೆಲ್ಲ ತಿಳಿದಂಥ ವಿಷಯ. ಕಳೆದ ಒಂದು ವರ್ಷದಿಂದ ಸುಪ್ರೀಂ ಕೋರ್ಟು ಆದೇಶ ಮಾಡಿತ್ತು, ಆಯಾ ರಾಜ್ಯದ ಮನ್ ಮುಖ್ಯಮಂತ್ರಿಗಳು ಈ ಮೀಸಲಾತಿಯನ್ನು ಅವರೇ ಏನಪ್ಪ ಅಂತಂದ್ರೆ ಆದೇಶ ಮಾಡಬೇಕು ಅಂತಕ್ಕಂಥದ್ದು ಸುಪ್ರೀಂ ಕೋರ್ಟು ಆದೇಶ ಮಾಡಿತ್ತು. ಆದೇಶ ಮಾಡಿದರೂ ಒಂದು ವರ್ಷ ಆಯಿತು, ನಮ್ಮ ಕರ್ನಾಟಕ ಸರ್ಕಾರ ಅದರ ಬಗ್ಗೆ ಚಕಾರನೂ ಹಾಕಲಿಲ್ಲ. ನಾವು ಯಾವಾಗ ಯಾವಾಗ ಹೋರಾಟ ಮಾಡಿದ್ದೀವಿ ಅವಾಗ ಯಾವಾಗ ಒಂದು ಕುಂಟು ನೆಪ ಹೇಳ್ ಹೇಳ್ ಹೇಳ್ಕೊಂತ ಏನಾದರೂ ಒಂದು ಅಡ್ಡಿಪಡಿಸ್ತಾ ಬಂದಿತ್ತು. ಲಾಸ್ಟ್ ಟೈಮ್ ನಾವು ಮೀಸಲಾತಿ ಕೇಳಿದಾಗ ಉಪಸಮಿತಿ ಮಾಡ್ತೀವಿ ನಾವು ಅಂತ ಹೇಳಿದ್ರು. ಇದಕ್ಕೆ ಮುಂಚಾಕ ಎ ಜೆ ಸದಾಶಿವ ಆಯೋಗ ಏನಪ್ಪ ಅಂದ್ರೆ ವರದಿ ಕೊಟ್ಟಿತ್ತು. ಈ ವರದಿಯನ್ನು ಸರಿಯಾಗಿಲ್ಲ, ಇದು ಸ ಎಲ್ಲ ಸಾಮಾಜಿಕವಾಗಿ ಇದು ಮೀಸಲಾತಿ ಇಲ್ಲ ಇದ್ರೊಳಗ. ಆ ಕಾರಣಕ್ಕಾಗಿ ಇನ್ನೊಬ್ಬರಿಗೆ ಏನಪ್ಪ ಅಂತಂದ್ರೆ ನಾವು ಉಪಸಮಿತಿ ಮಾಡಿ ನಾವು ನೇಮಕ ಮಾಡ್ತೀವಿ ಅಂತಕ್ಕಂಥದ್ದು ಸರ್ಕಾರನ ಹೇಳಿತ್ತು. ಮತ್ತು ಯಾರು ಹೋರಾಟ ಮಾಡ್ಲಕತ್ತಾರ ಅವ್ರನ್ನೂ ಅದನ್ನು ಪ್ರಸ್ತಾವ ಮಾಡಿ ಅದನ್ನು ಒಪ್ಕೊಂಡಿದ್ರು. ನಾವ್ಯಾರು ಸಮಿತಿ ಮಾಡಂತ ನಾವು ಯಾರು ಕೇಳಿಲ್ಲ. ನಾವು ಕೇಳಿದ ಇಷ್ಟೇ, ನಮಗೆ ಮೀಸಲಾತಿ ಬೇಕು, ನಮ್ಗೆ ಅನ್ಯಾಯ ಆಗ್ಲಕತ್ತದ, ಈ ದೇಶದಾಗ ಈ ರಾಜ್ಯದಾಗ ನಾವು ಬಹು ಬಹು ಸಂಖ್ಯಾತರ ಇದ್ದೀವಿ ಅಂತಕ್ಕಂಥ ಅದೇ ಒಂದು ಬೇಡಿಕೆ ನಮ್ಮದಿತ್ತು. ಅದರ ಎ ಜೆ ಸದಾಶಿವ ಆಯೋಗದ್ದು ವರದಿ ಮಾಡಿದ್ದು, ಸಮಿತಿ ಮಾಡಿದ್ದು ಅವರೇ. ತದನಂತರ ಮಾಧುಸ್ವಾಮಿ ಅದು ಸಮಿತಿ ಮಾಡಿದ್ದು ಅವರೇ. ನಾವ್ಯಾರು ಸಮಿತಿ ಕೇಳಿದ್ದಿಲ್ಲ. ಇವತ್ತು ಒಂದು ವರ್ಷ ಆದ ತಕ್ಷಣ ಅವ್ರು ಹೇಳಿದ್ರು, ಇಲ್ಲ ಸರ್ ಇನ್ನೊಂದು ನಾವು ಸಮಿತಿ ಮಾಡ್ಬೇಕಾಗ್ತದ, ಇದು ಎಲ್ಲ ಸಾಮಾಜಿಕ ನ್ಯಾಯವಾಗಿ ನಾವು ಕೊಡಬೇಕಾಗ್ತದ. ಆ ಕಾರಣಕ್ಕಾಗಿ ಮತ್ತು ನಾಗಮೋಹನ್ ದಾಸ್ ಅವರು ಒಂದು ಸಮಿತಿ ಮಾಡಿದ್ರು.
ಆಯಿತು, ಅದಕ್ಕೂ ನಾವು ಸಮಾಜದೆಲ್ಲ ಎಲ್ಲ ಹೋರಾಟಗಾರರು ಒಪ್ಕೊಂಡ್ರು. ಇವತ್ತು ಒಪ್ಕೊಂಡ ಮ್ಯಾಗ ಇವತ್ತು ಅವರು ವರದಿ ನಿಮಗೆ ಏನಪ್ಪ ಅಂದ್ರೆ ನಿಮ್ಗೆ ಸರ್ಕಾರಕ್ಕೆ ಸಲ್ಲಿಸಿದ್ರು. ಈಗ ಸಲ್ಲಿಸಿದ ಮ್ಯಾಗ ಅದನ್ನು ವಿಸ್ತಾರವಾಗಿ ಓದೋದು ಕೆಲಸ ನಿಮ್ಮದ, ನಮ್ಮದಲ್ಲ. ನಾವು ಏನೋ ವರದಿ ಕೇಳಿದ್ರಿ, ಆ ವರದಿ ಪ್ರಕಾರ ನಿಮ್ಗೂ ಅವರು ವರದಿ ಸಲ್ಲಿಸ್ಯಾರ. ಆ ವರದಿ ಏನಪ್ಪ ಅಂದ್ರೆ ಸವಿಸ್ತಾರವಾಗಿ ನೀವೇನಪ್ಪ ಅಂದ್ರೆ ಓದಿ ಅದನ್ನು ಅಂದೇ ಅವತ್ತೇ ಕ್ಯಾಬಿನೆಟ್ ಇಟ್ಕೇಸಿ ತೀರ್ಥ ಮಾಡ್ತಕ್ಕ ಸಚಿವ ಸಂಪುಟದ ಇಟ್ಟು ತೀರ್ಮಾನ ಮಾಡ್ತಕ್ಕಂಥದ್ದು ಸರ್ಕಾರ ಕೆಲಸ. ಇವತ್ತು ಕೊಟ್ಟವರು ಒಂದು ವಾರ ಆಯಿತು, ನಾಲ್ಕನೇ ತಾರೀಕು ಅವರು ಏನಪ್ಪ ಅಂದ್ರೆ ಸರ್ಕಾರಕ್ಕೆ ತಮ್ಮ ವರದಿಯನ್ನು ಸಲ್ಲಿಸಿದ್ದಾರೆ ಅವರು. ಆದರೂ ಕೂಡ ಇನ್ನು ಸಚಿವ ಸಂಪುಟದಲ್ಲಿ ತೀರ್ಮಾನ ತಗೊಳ್ಳೋಕೆ ವಿಳಂಬ ಮಾಡ್ತಿದ್ದಾರೆ. ಅದಕ್ಕೆ ಸರ್ಕಾರಕ್ಕೆ ನಮ್ಮದು ಬಹಳ ಏನಪ್ಪ ಅಂದ್ರೆ ಸಮಾಜ ಕಡೆಯಿಂದ ಘೋರ ಏನಪ್ಪ ಅಂದ್ರೆ ಹಾಂ ಎಚ್ಚರಿಕೆ ನಾವೇನು ಇವತ್ತು ಸರ್ಕಾರಕ್ಕೆ ನಾವು ಕೊಡಬೇಕಾಗ್ಲಿಕ್ಕತ್ತದ.
ಖಾರವಾದ ಖಾರ ಎಚ್ಚರಿಕೆ.
ನಾವು ಕೇಳ್ತಕ್ಕಂಥದ್ದು ಏನು ಮೀಸಲಾತಿ ಅದ, ಅದು ನಾವು ನೀವು ಕೊಡಬೇಕು. ಈ ಹೋರಾಟ ಸಲಗ ನಮ್ಮ ಸಮಾಜದವರು ಎಷ್ಟೋ ಜನ ಏನಪ್ಪ ಸಂಸಾರಗಳು ಹಾಳಾಗ್ಯದವ, ಎಷ್ಟೋ ಜನ ಏನಪ್ಪ ಅಂದ್ರೆ ಬೀದಿ ಪಾಲಾಗ್ಯಾರ, ಎಷ್ಟೋ ಹೋರಾಟಗಾರರು ಇವತ್ತೇನಪ್ಪ ಅಂದ್ರೆ ತಮ್ಮ ಸಂಸಾರ ಬಿಟ್ಟು ಇವತ್ತು ಮೊನ್ನೆ ಹುಬ್ಬಳ್ಳಿಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮದ ಎಂಟು ಮಂದಿ ಜನ ಏನಪ್ಪ ಅಂದ್ರೆ ಸತ್ತಕ್ಕಂಥ ನಾವೆಲ್ಲ ಪತ್ರಿಕೆ ಮತ್ತು ನೀವೆಲ್ಲ ವರದಿ ಮಾಡಿದ್ವಿ. ಆ ಕಾರಣಕ್ಕಾಗಿ ಇವತ್ತು ನಾಳೆ ನಮ್ಮ ಜಿಲ್ಲಾ ಹೆಡ್ ಕ್ವಾರ್ಟರ್ಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ಲಿಕ್ಕಿದ್ದಾರೆ. ಆ ಸಚಿವರಿಗೆ ನಾವು ನಮ್ಮ ಸಮುದಾಯದಿಂದ ನಾವು ಘೇರಾವ್ ಹಾಕಬೇಕು. ಸಚಿವ ಸಂಪುಟದಲ್ಲಿ ಇದರ ಬಗ್ಗೆ ನೀವು ಮಾತನಾಡಬೇಕು. ಮಾತನಾಡಿ ಏನಪ್ಪ ಅಂದ್ರೆ ನಮ್ಮ ಸಮುದಾಯಕ್ಕೆ ನ್ಯಾಯವನ್ನು ದೊರಕಿಸಿಕೊಡ್ ದೊರಕಿಸಿಕೊಡ್ಬೇಕು ಅಂತಕ್ಕಂಥದ್ದು ನಾಳೆ ಬರ್ತಕ್ಕಂಥ ಸಚಿವರಿಗೆ ನಾವೇನಪ್ಪ ಅಂದ್ರೆ ಫ್ಲಾಗ್ ಹಾಸ್ಟಿಂಗ್ ಆದ ತಕ್ಷಣ ನಾವು ಘೇರಾವ್ ಹಾಕ್ಲಿಕ್ಕೆ ನಾವೇನಪ್ಪ ಅಂದ್ರೆ ಎಲ್ಲರೂ ಒಮ್ಮತದಿಂದ ತಯಾರಾಗಿದ್ದೀವಿ.
ಮಾಧುಸ್ವಾಮಿ ಉಪಸಮಿತಿ ಮಾಡಿದ್ರಿ. ಮತ್ತೆ ಈಗ ಇವ್ರದ್ದು ಇಂಪೀರಿಕಲ್ ಡಾಟಾ ಸರಿ ಇಲ್ಲ, ಇವ್ರಲಿಂದನೇ ಮಾಡ್ತೀವಿ ಅಂತೇಳಿ ನಾಗಮೋಹನ್ ದಾಸ್ದವರು ನೇಮಕ ಮಾಡಿದಾರೆ. ನೀವೇ ಎರಡು ತಿಂಗಳ ಸಾ ಕಾಯಿರಿ, ಇಲ್ಲಿ ಥರ ತಡೆದಿರ ಅಂತ ಹೇಳಿದವ್ರು ನೀವೇ. ಎಲ್ಲನೂ ಕೇಳ್ಕೊಂತಾನೆ ಬಂದೀವಿ. ಇನ್ನು ತಾಳ್ಮೆ ಮೀರೆಲ್ಲ ಮುಗಿದೋಯ್ತು. ಇನ್ನೂ ತನಕನೂ ಒಂದು ಸಮುದಾಯ, ಎರಡು ಸಮುದಾಯ ಪರವಾಗಿ ಒಂದು ವೇಳೆ ನಿಮಗೆ ಅದು ನಮಗೆ ಕೊಡೋದು ಅವಶ್ಯಕತೆ ಇಲ್ಲ ಅಂದರೆ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ನಾವು ಕೇಳ ಬಯಸ್ತೀವಿ, ನಿಮಗ ಒಂದು ಸಮುದಾಯದಿಂದ ಬೆದರಿಕೆ ಇದ್ದರೆ, ಇನ್ನೊಂದು ಸಮುದಾಯದಿಂದ ನಿಮಗೆ ದಬ್ಬಾಳಿಕೆ ಇದ್ದರೆ, ನೇರವಾಗಿ ಹೇಳ್ತೀನಿ, ಬಲಿಷ್ಠ ನಾಯಕರು ನನಗೆ ನನಗೆ ಏನಾದರೂ ಮಾಡ್ತಾರೆ ಅನ್ನೋದು ನಿನಗೆ ಅಂಜಿಕಿದ್ರೆ ಕ್ಯಾಬಿನೆಟ್ ತೊಗೊಂಬರ್ರಿ. ಆಯ್ತು, ಈಗ ಸಚಿವ ಸಂಪುಟ ಕರ್ರಿ, ಒನ್ ಥರ್ಡ್ ಮೆಜೆಟ್ನ ಘೋಷಣೆ ಮಾಡ್ರಿ, ಎಲ್ಲ ಸಮುದಾಯದವ್ರು ನಮ್ಮ ಪರವಾಗಿ ಯಾರು. ಸಿದ್ದರಾಮಯ್ಯನವ್ರಿಗೆ ಮನಸ್ಸಾದ ನೂರಕ್ಕೆ ನೂರು ಇದಂತಲ್ಲ, ಬಟ್ ಈ ಒಂದು ನೆಪ ಹೇಳ್ಕೊಂಡು ನಮಗೆ ಅನ್ಯಾಯ ಮಾಡೋದು ಅವಶ್ಯಕತೆ ಇಲ್ಲ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ನಮ್ಮ ಸಮುದಾಯದ ಪರವಾಗಿ ಇದು ಲಾಸ್ಟ್ ಕೊನೆ ಹಂತ.
Do or die ಅನ್ನೋ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ. ಮುಂದೆ ಯಾವುದೇ ಅನಾಹುತ ಇವು ನೀವು ಮಾಡ್ತೀರಂತ ನೂರಕ್ಕೆ ನೂರು ಗ್ಯಾರಂಟಿ ಅದ, ಆದರೆ ತಾಳ್ಮೆ ಮೀರಿ ಅದ. ದಯವಿಟ್ಟು ಅದು ತಾಳ್ಮೆ ಪರೀಕ್ಷೆ ಮಾಡಕ್ಕೆ ಹೋಗ್ಬೇಡ್ರಿ. ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇಷ್ಟೇ ಸುಮ್ಮನೆ ಕೂಡ್ತಕ್ಕಂಥ ಸಮುದಾಯ ನಮ್ದಲ್ಲ, ತಾಳ್ಮೆ ಮೀರಿ ಅದ. ಎಷ್ಟೋ ಜನರು ನಿಮ್ಗೆ ಎಷ್ಟು ಜನ ಎಷ್ಟು ದಿನ ಬೇಕ್ರಿ ನಿಮ್ಮ ಹೋರಾಟಕ್ಕೆ, ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ ಅಂತ ಹೊರಗಿನಿಂದ ಸಪೋರ್ಟ್ ಮಾಡ್ತಾರ. ನಾಲ್ಕೈದು ಬೆರಳೆಣಿಕೆ ಇದ್ದವರು ನೀವು ಎಲ್ಲ ಡಾಟಾ ಕಲೆಕ್ಟ್ ಮಾಡಿದ್ರಿ, ಎಲ್ಲ ಸಮಿತಿಗಳಲ್ಲಿ ಹೆಚ್ಚು ಜನಸಂಖ್ಯೆ ಅಂತ ತೋರಿಸಿಕೊಟ್ರು ಕೂಡ ಮತ್ತೆ ಸಂವಿಧಾನ ಕೈಯಾಗ ಪುಸ್ತಕ ಹಿಡ್ಕೊಂಡು ನಾವು ಸಂವಿಧಾನ ರಕ್ಷಣೆ ಮಾಡ್ತೀವಿ ಅಂತೀರಿ, ಸಮಾನತೆ ಕೊಡ್ತೀವಿ ಅಂತೀರಿ, ಮತ್ತೆ ಇನ್ನೇನದ? ಮತ್ತೆ ಯಾರು ಸಂವಿಧಾನ ಬಗ್ಗೆ ಮಾತಾಡೋರು, ಅಭಿಮಾನ ಇಟ್ಕೊಂಡು ಹೇಳ್ತಕ್ಕಂಥವ್ರು, ಸಂವಿಧಾನ ನಾವೇ ಬರ್ತೀವಿ ಅಂತ ಹೇಳ್ತಕ್ಕಂಥವ್ರು ಇವತ್ತು ಅಗೇನೆಸ್ಟ್ ಮಾಡ್ತಾರಂದ್ರೆ ನಾಚಿಕೆ ಬರ್ತಕ್ಕಂಥ ವಿಷಯ ಇದು. ಯಾಕಂದ್ರೆ ಈ ಕೆಲವು ಸ್ವಾಮೀಜಿಗಳು ಬರ್ತಾರೆ, ಅವತ್ತು ಇದು ಫ್ರೀಡಂ ಪಾರ್ಕ್ನಲ್ಲಿ ಬಂದು ನಾವೆಲ್ಲರೂ ಒಂದೇ, ನಾವು ಸಮುದಾಯದ ಪರವಾಗಿದ್ದೀವಿ ಅಂತ ಹೇಳ್ತಾರೆ. ಅದೇ ಸ್ವಾಮೀಜಿ ಇವತ್ತು ಉಲ್ಟಾ ಹೊಡಿತಾರೆ. ನಾಚಿಕೆ ಆಗ್ಬೇಕು ಆ ಸ್ವಾಮೀಜಿಗಳಿಗೆ. ಒಂದು ಸಮುದಾಯ ಸಮುದಾಯದ ಪರವಾಗಿ ಮಾತಾಡ, ಇಡೀ ಸಮುದಾಯ ನನ್ನ ಶರಣರ ಹೇಳ್ದಂಗೆ ಎಲ್ಲ ಸಮುದಾಯ ನಮಗೆ ಬೇಕಾಗಿತ್ತು. ಎಲ್ಲ ಸಮುದಾಯಕ್ಕೆ ಒಳಿತನ ಮಾಡೋರೇ ಶರಣರಾಗ್ತಾರ. ಅದು ಬಿಟ್ಟು ಒಂದು ಸಮುದಾಯದ ಪರವಾಗಿ ಮಾತಾಡ್ತಕ್ಕಂಥವ್ರು ಅವರು ಶರಣರಲ್ಲ. ಅವ್ರ ಜ್ಞಾನನೇ ಇಲ್ಲಾರ್ದ ಪ್ರಕಾಶ, ಅವ್ರ ಜ್ಞಾನ ಪ್ರಕಾಶ ಅಂತ ಹೆಸರಿಟ್ಕೊಂಡು ನಾನು ನಿನ್ನ ನೇರವಾಗಿ ಹೇಳ್ತೀನಿ, ನಾನು ನೇರವಾಗಿ ಆರೋಪ ಮಾಡ್ತೀನಿ. ಯಾಕಂದ್ರೆ ನೀನು ಸುಮ್ಮನೆ ಕುಂತ ಸಮುದಾಯನ ಇಲ್ಲದ ಸಲ್ಲದ ಎಲ್ಲ ನೆಪವಡ್ಡಿ ನೀವು ಇಂಪೀರಿಕಲ್ ಇಂಪೀರಿಕಲ್ ಡಾಟಾ ಕಲೆಕ್ಟ್ ಮಾಡಿಸಿ ಸಂವಿಧಾನದ ವಿರೋಧ ಕೆಲಸ ಮಾಡ್ತಾ ಇದ್ರಿ. ಇಷ್ಟೆಲ್ಲ ಕಲೆಕ್ಟ್ ಮಾಡಿ ಸಾವಿರಾರು ಕೋಟಿ ನಷ್ಟ ಮಾಡ್ತೀರಿ ಸರ್ಕಾರಕ್ಕೆ, ಮತ್ತೆ ಸರ್ಕಾರದ ಮೇಲೆ ಗುಂಪು ತೋರಿಸ್ತಕ್ಕಂಥ ಕೆಲಸ ಮಾಡ್ತೀರಿ. ಸಿದ್ದರಾಮಯ್ಯ ಹಿಂದೂ ಪರವಾಗ್ಯಾನ, ಹಿಂದುಳಿದವರ ಪರವಾಗ್ಯಾನ ಅಂತ ಎಲ್ಲರ ಮುಂದೆ ಹೇಳ್ತೀರಿ. ಮತ್ತೆ ಅವ್ರನ್ನ ಹೋಗಿ ಏನು ಏನು ಮಾಡ್ಬೇಕಂತ ಉದ್ದೇಶ ನಿಮ್ಗೆ? ಒಂದು ಸಮುದಾಯ ಒಬ್ಬ ದೇವರಾಜ ಅರಸರ ಒಂದು ಆಡಳಿತ ನಡೆಸ್ತಕ್ಕಂಥ ವೈಖರಿಯಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಇವತ್ತು ಆ ಕೆಲಸ ಮಾಡ್ತಾರೆ. ನೂರಕ್ಕೆ ನೂರು ನಮ್ಗೆ ಗ್ಯಾರಂಟಿ ಅದು. ಯಾಕಂದ್ರೆ ಅವತ್ತು ಅವ್ರಿಗೂ ಅವತ್ತು ಅಂಥ ಸಮಸ್ಯೆ ಕಾಡಿತ್ತು. ಬಟ್ ಇವತ್ತು ಕಾಡಿದ್ರು ಕೂಡ ಯಾವುದೇ ಸಂದರ್ಭದಲ್ಲಿ ಒಂದು ವೇಳೆ ಇವರಿಗೆ ಅವ್ರ ಮೇಲೆ ಇವ್ರ ಮೇಲೆ ಏನಾದ್ರೂ ಅಂಜಿಕೆ ದಬ್ಬಾಳಿಕೆ ಇದ್ದರೆ ಕ್ಯಾಬಿನೆಟ್ ಕರೆದು ಒಂದು ಥರ್ಡ್ ಮೆಜೆಟ್ ತಗೊಂಡು ನಮ್ಮ ಪರವಾಗಿನೂ ಜನ ಎಷ್ಟಾರಂತ ನಮಗೂ ಗೊತ್ತಾಗ್ತದೆ. ಅವಾಗ ನೀವು ಸಹ ಮಾಡ್ತಕ್ಕಂಥ ಅವಕಾಶ ನಿಮ್ಗೆ ಸಂವಿಧಾನಬದ್ಧ ಹಕ್ಕದ ಮಾಡಬೇಕು ಅಂತ ಹೇಳ್ತಾ, ಒಂದು ವೇಳೆ ಇದನ್ನ ಹದಿನಾರನೇ ತಾರೀಕು ಮಾಡದೇ ಇದ್ರೆ ಯಾವ ರೂಪಕ್ಕೆ ಹೋರಾಟ ಹೋಗ್ತದೆ ಅಂತ ನಾವು ಹೇಳಲ್ಲ.
ಶಾಸಕರು, ಮಾಜಿ ಸಂಸದರು ಎಲ್ಲರೂ ಇದನ್ನು ಒಕ್ಕೂರಿನಿಂದ, ಒಗ್ಗಟ್ಟಿನಿಂದ ಇದನ್ನು ನಾವು ಪ್ರತಿಭಟಿಸಬೇಕಾಗುತ್ತೆ. ಇದನ್ನು ಯಾವತ್ತೂ ಯಾವುದೇ ಕಾರಣಕ್ಕೂ ಸಹಿಸಿಕೊಳ್ಬಾರ್ದು ಅಂತಕ್ಕಂಥ ಒಂದು ಮಾತು, ಮನವಿ ನನ್ನದು ವೈಯಕ್ತಿಕವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಅಲ್ಲ, ಎಲ್ಲ ರಾಜೀನಾಮೆ ಕೊಡಬೇಕಾ?
ರಾಜೀನಾಮೆ ಕೊಡಲೇಬೇಕು.
ಎಂದು, ಯಾವ ಡೇಟ್? ಯಾವ ಡೇಟ್?
ಹದಿನಾರನೇ ತಾರೀಕು ಸಚಿವ ಸಂಪುಟದ ಒಪ್ಪಿಗೆ ಪಡಿಬೇಕಾಗಿತ್ತು, ಆಗ್ಲಿಲ್ಲ. ಒಂದು ವೇಳೆ ಒಪ್ಪಿಗೆ ಕೊಡಲಿಲ್ಲ ಅಂದರೆ ರಾಜೀನಾಮೆ ನೀಡಬೇಕು, ಸಾಮೂಹಿಕ ಸಾಮೂಹಿಕ ರಾಜೀನಾಮೆ ನೀಡಬೇಕು.
ಒತ್ತಾಯ ಮಾಡ್ತಾರೆ. ಎಲ್ಲ ಒತ್ತಾಯ ಮಾಡ್ತಾರೆ.
ಸಮಾಜದ ಎಲ್ಲ ಮುಖಂಡ, ಎಲ್ಲ ನಾಯಕರು, ಮಂತ್ರಿಗಳು, ಎಂ ಎಲ್ ಎಗಳು.
ಅಲ್ಲ, ನೀವೆಲ್ಲ ಒತ್ತಾಯ ಮಾಡ್ತೀರಿ?
ಹೌದು, ಒತ್ತಾಯ ಮಾಡ್ತೀವಿ. ನಮ್ಮ ನಾಯಕರುಗಳಿಗೆ ನಾವು ಒತ್ತಾಯ ಮಾಡ್ತೀವಿ.
ಅವ್ರು ರಾಜೀನಾಮೆ ಕೊಡಲಿಲ್ಲ ಅಂದ್ರೆ?
ಕೊಟ್ಟಿಲ್ಲ ಅಂದ್ರೆ ಅವರು ಮುಂದಿನ ದಿನಮಾನಗಳು ಕಾಲನೇ ಒತ್ತರಿಸ್ತದೆ ಅದು. ನಾವು ಹೇಳೋದು
ಕಾಂಗ್ರೆಸ್ನಲ್ಲಿರ್ತಕ್ಕಂಥ ನಾವೆಲ್ಲ ಮುಖಂಡರು ಅವ್ರಿಗೆ ಒತ್ತಾಯ ಮಾಡ್ತೀವಿ. ಪಕ್ಷ ಭೇದ ಮರೆತು ಸಮಾಜಕ್ಕಾಗಿ ನಾವು ಅದ್ರ ಜೊತೆಗೆ ಇದ್ದೀವಿ. ನೀವು ಸಮಾಜದ ಪರವಾಗಿರ್ರಿ. ಇವತ್ತು ಮೊನ್ನೆ ನಾಯಕ ಸಮುದಾಯದವರು ಹದಿನಾಲ್ಕು ಜನ ನಾವು ಸಾಮೂಹಿಕ ರಾಜೀನಾಮೆ ಕೊಡ್ತೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟರು.
ನಾವು ಕೊಡದಿದ್ರೆ?
ಅದನ್ನು ಬೆದರಿಕೆ ಅಂತಾರೆ ಅವರು, ಎಚ್ಚರಿಕೆ ಕೊಟ್ಟರು ಅವರು.
ಅದ್ರಾಗ ಕಾಂಗ್ರೆಸ್ ಪಕ್ಷದ ಶಾಸಕರು ಮಿನಿಸ್ಟರ್ ಅಲ್ಲ, ನಮ್ಮ ಸಮಾಜದಾಗ ಎಷ್ಟು ಜನ ಎಮ್ ಎಲ್ ಎಗಳು, ಎಷ್ಟು ಜನ ಮಿನಿಸ್ಟರ್ ಅರ, ಅವ್ರೆಲ್ಲರೂ ರಾಜೀನಾಮೆ ಕೊಡಬೇಕು.
ಅದ್ರಂಗ
ಅಲ್ಲ, ಅದೇ.
ಎಲ್ಲರೂ ಸಮಾಜದಲ್ಲಿ ಸಮಾಜ B J P, J D S, Congress, S ಪಕ್ಷದವರು ಶಾಸಕ ಶಾಸಕರಿದ್ದಾರ, ಅವರೆಲ್ಲರೂ ಸಾಮೂಹಿಕವಾಗಿ ಸಮಾಜದ ಪರವಾಗಿ ನಿಂತ್ಕೊಂಡು ರಾಜೀನಾಮೆ ಕೊಡಬೇಕು, ಹೊರಗೆ ಬರಬೇಕು, ಹೋರಾಟಕ್ಕೆ ನಿಲ್ಲಬೇಕು.
ಬಿಜೆಪಿ ಕಾಂಗ್ರೆಸ್ ಇಲ್ಲ ಇಲ್ಲಿ, ಸಮುದಾಯ ಅಲ್ಲ.